ನಮಸ್ತೆ ಎಲ್ರಿಗೂ, ನಿಮ್ಮ ಸಖಿ ವ್ಲಾಗ್ಸ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ತುಂಬ ಸಿಂಪಲ್ಲಾಗಿ ಬಿಂದಿಗೆಗೆ ಯಾವ ರೀತಿ ಸೀರೆನ ಉಡ್ಸೋದು ಅನ್ನೋದನ್ನು ಶೇರ್ ಮಾಡ್ತಾ ಇದ್ದೀನಿ. ಸೊ ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ, ಈ ವಿಡಿಯೋ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ಹಾಗೆ ಹೊಸೊಬ್ಬರು ನೋಡ್ತಾ ಇದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಅಪ್ಲೋಡ್ ಮಾಡುವಂಥ ನನ್ನ ವಿಡಿಯೋಸ್ ಎಲ್ಲ ನಿಮಗೆ ತಪ್ಪದೇ ರೀಚ್ ಆಗುತ್ತೆ. ಈಗ ನಾನು ಒಂದು ಕಾಟನ್ ಸಾರಿಯನ್ನು ತಗೊಂಡಿದ್ದೀನಿ. ಇಲ್ಲಿ ಕಾಟನ್ ಸಾರಿಯನ್ನು ತಗೊಂಡು ಅದನ್ನು ಡಬಲ್ ಫೋಲ್ಡ್ ಮಾಡ್ಕೊಂಡಿದ್ದೀನಿ, ಹಾಫ್ ಫೋಲ್ಡನ್ನು ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಇವಾಗ ನೆರಿಗೆಗಳನ್ನು ಮಾಡ್ಕೊಳ್ತಾ ಇದ್ದೀನಿ. ಕಾಟನ್ ಸ್ಯಾರಿ ತೊಗೊಂಡಿರೋದ್ರಿಂದ ನೆರಿಗೆಗಳು ನೀಟಾಗಿ ನಿಲ್ಲುತ್ತೆ. ಸೊ ನಾನಿಲ್ಲಿ ನನ್ನ ಹತ್ರ ಸೇಫ್ಟಿ ಪಿನ್ ಅಂದರೆ ಗುಂಡು ಪಿನ್ ಇತ್ತು, ಅದನ್ನು ಹಾಕ್ಕೊಂಡು ನಾನಿಲ್ಲಿ ಒಂದು ನಾಲ್ಕು ನಾಲ್ಕು ನೆರಿಗೆಗಳನ್ನು ಜೋಡಿಸ್ಕೊಂಡು ಗುಂಡು ಪಿನ್ನನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಕ್ಲಿಪ್ ಇದ್ದರೆ ಕ್ಲಿಪ್ಪನ್ನು ಹಾಕ್ಕೊಳ್ಳಿ, ಕ್ಲಿಪ್ ಜಾಸ್ತಿ ಇರಲಿಲ್ಲ ನನ್ನ ಹತ್ರ, ಸೊ ಹಾಗಾಗಿ ಗುಂಡು ಪಿನ್ನನ್ನು ಯೂಸ್ ಮಾಡ್ತಾ ಇದ್ದೀನಿ. ಸೊ ಒಂದು 5ರಿಂದ 6 ನೆರಿಗೆಗಳನ್ನು ಜೋಡಿಸ್ಕೊಂಡು ಈ ರೀತಿ ಮೇಲೆ ಮತ್ತು ಕೆಳಗಡೆ ಹಾಕ್ಕೊಳ್ತಾ ಇದ್ದೀನಿ. ಇದರಿಂದ ನಾವು ಸಾರಿ ಉಡ್ಸೋದಕ್ಕೆ ತುಂಬ ಬೇಗ ಆಗುತ್ತೆ. ನೀವು ವರಮಹಾಲಕ್ಷ್ಮಿ ಹಬ್ಬ ಏನಾದರೂ ನಾಳೆ ಇದೆ ಅಂದರೆ ಇವತ್ತು ಮುಂಚಿನ ದಿವಸ ಈ ರೀತಿ ಪ್ರೀ ಪ್ಲೀಟಿಂಗ್ ಮಾಡಿ ಇಟ್ಕೊಂಡ್ರೆ ತುಂಬ ಈಸಿಯಾಗಿ ಬೇಗನೆ ಉಡ್ಸಿಬಿಡ್ಬೋದು ಸೀರೆನ. ಹಾಗಾಗಿ ಈ ರೀತಿ ಮಾಡ್ಕೊಳ್ಳಿ, ತುಂಬ ಈಸಿ ಆಗುತ್ತೆ. ಈ ರೀತಿ ಮೆದು ಸ್ಯಾರಿ, ಕಾಟನ್ ಸ್ಯಾರಿ ಅಥವಾ ತುಂಬ ಸಿಲ್ಕ್ ಸ್ಮೂತಾಗಿರುವಂಥ ಸ್ಯಾರಿನ ತೊಗೊಂಡ್ರೆ ನಾವು ಈಸಿಯಾಗಿ ಪ್ಲೀಟ್ಸನ್ನು ತುಂಬ ಬೇಗ ಮಾಡಿಕೊಂಡು ಸೀರೆನ ಈ ರೀತಿ ಪ್ರೀ ಪ್ಲೀಟ್ ಮಾಡಿ ಇಟ್ಕೊಳ್ಬೋದು. ಹಾಗೆ ನಾನಿಲ್ಲಿ ಸ್ಯಾರಿನ ಫೋಲ್ಡ್ ಮಾಡಿ ನೆರಿಗೆಗಳನ್ನು ಮಾಡ್ತಾ ಇರೋದ್ರಿಂದ ತುಂಬ ಈಸಿಯಾಗಿ ಪ್ಲೀಟ್ಸ್ಗಳನ್ನು ಬೇಗನೆ ಮಾಡ್ಬೋದು. ಸೊ ಈ ರೀತಿ ನೀವು ಮಾಡ್ಕೊಳ್ಳಿ, ತುಂಬ ಈಸಿ ಆಗುತ್ತೆ. ಎಲ್ಲಿ ಜೋಡಿಸ್ಕೊಂಡಿದ್ದೀನಿ ನಾನು ಅದನ್ನೆಲ್ಲ ನಾನು ಕ್ಲೀನಾಗಿ ಇವಾಗ ನೀಟಾಗಿ ಜೋಡಿಸ್ಕೊಳ್ತಾ ಇದ್ದೀನಿ. ಇನ್ನು ಸೆರಗಿನ ಪಾರ್ಟ್ ಏನಿದೆ ಅಲ್ಲಿ ಸ್ವಲ್ಪ ಜೋಡಿಸ್ಕೊಂಡ್ರೆ ಆಯಿತು. ಸೆರಗಿನ ಪಾರ್ಟ್ ಕೂಡ ತುಂಬ ಈಸಿಯಾಗಿ ನಾವು ಪ್ರೀ ಪ್ಲೀಟ್ ಮಾಡಿ ಇಟ್ಕೊಳ್ಬೋದು. ಡಬಲ್ ಫೋಲ್ಡ್ ಮಾಡಿರೋದ್ರಿಂದ 3ರಿಂದ 4 ನೆರಿಗೆಗಳು ಬರುತ್ತೆ ಅಷ್ಟೇ. ಸೊ ಕಂಪ್ಲೀಟಾಗಿ ಇವಾಗ ನೆರಿಗೆಗಳನ್ನು ಮಾಡಿ ಆಗಿದೆ. ನೆರಿಗೆಗಳು ಎಷ್ಟು ಬೇಕೋ ಅಷ್ಟನ್ನು ಈ ರೀತಿ ನಾನು ಜೋಡಿಸಿ ಆಮೇಲೆ ಸೆರಗಿನ ಪಾರ್ಟ್ ಎಷ್ಟು ಬೇಕೋ ಅಷ್ಟನ್ನು ಬಿಟ್ಕೊಳ್ತಾ ಇದ್ದೀನಿ. ಸೊ ನಾವು ಸುತ್ತಲೂ ಬಿಂದಿಗೆಗೆ ಸುತ್ತೋದಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಇಲ್ಲಿ ರೆಡಿ ಮಾಡಿ ಇಟ್ಕೊಂಡು ಆಗಿದೆ. ಈಗ ಸೆರಗಿನ ಪಾರ್ಟನ್ನು ರೆಡಿ ಮಾಡ್ಕೊಳ್ಳೋಣ.
ಎಲ್ಲೆಲ್ಲಿಗೆ ಬೇಕೋ ಅಲ್ಲಿಗೆ ಈ ರೀತಿ ಪಿನ್ನನ್ನು ಸೆಕ್ಯೂರ್ ಮಾಡಿ ಇಟ್ಕೊಂಡ್ರೆ ಸಾಕಾಗುತ್ತೆ. ಸೆರಗಿನ ಪಾರ್ಟ್ ತುಂಬ ಕಡಿಮೆ ಬೇಕಾಗುತ್ತೆ ಲೆಂತ್. ಬಿಂದಿಗೆಗೆ ರೌಂಡಾಗಿ ಸುತ್ತು ತಗೊಳ್ಳೋದಕ್ಕೆ ಮಾತ್ರ ಬೇಕಾಗುತ್ತೆ. ಅಷ್ಟು ಅಂದಾಜಲ್ಲಿ ನೋಡಿಕೊಂಡು ನಾನಿಲ್ಲಿ ಗ್ಯಾಪನ್ನು ಬಿಟ್ಕೊಂಡು ಈಗ ಸೆರಗಿನ ಪಾರ್ಟ್ ಏನಿದೆ ಅದನ್ನು ಪ್ಲೀಟ್ಸನ್ನು ಮಾಡಿ ಇಟ್ಕೊಳ್ತಾ ಇದ್ದೀನಿ. ನೋಡ್ಬೋದು, ತುಂಬಾ ಈಸಿಯಾಗಿ ಆಗುತ್ತೆ ಡಬಲ್ ಫೋಲ್ಡ್ ಮಾಡಿರೋದ್ರಿಂದ. ಈ ರೀತಿ ರೆಡಿ ಮಾಡಿ ಮುಂಚಿನ ದಿನ ಇಟ್ಕೊಂಡ್ರೆ ತುಂಬ ಬೇಗ ನಾವು ಸೀರೆನ ಉಡಿಸ್ಬೋದು ಬಿಂದಿಗೆಗೆ. ಕೆಲವೊಬ್ಬರು ಬೆಳಗ್ಗೆ ಬೇಗ ಪೂಜೆ ಮಾಡ್ತಾರೆ, ಕೆಲವೊಬ್ಬರು ಸಂಜೆ ಟೈಮ್ ಮಾಡ್ತಾರೆ. ಸೊ ನಿಮ್ಮ ಟೈಮಿಂಗ್ಸ್ ಯಾವುದು ನೋಡಿಕೊಂಡು ಈ ರೀತಿ ಪ್ರೀ ಪ್ಲೀಟ್ ಮಾಡಿ ಇಟ್ಕೊಳ್ಳಿ. ಹಾಗೆ ಈಗ ಬಿಂದಿಗೆಗೆ ಯಾವ ರೀತಿ ಸೀರೆ ಉಡಿಸ್ತೀನಿ ಅನ್ನೋದನ್ನು ತೋರಿಸ್ತೀನಿ. ನಾನೀಗ ಒಂದು ಟೇಬಲ್ ಮೇಲೆ ಮಣೆನ ಒಂದು ಟವಲಲ್ಲಿ ಹಾಕಿದ್ದೀನಿ. ಟವಲ್ ಅಥವಾ ಪಂಚೆ ಇದ್ದರೆ ಕ್ಲೀನಾಗಿರೋದು. ನಾನೀಗ ಸಿಂಪಲಾಗಿ ಜಸ್ಟ್ ಉಡ್ಸೋದನ್ನು ಮಾತ್ರ ತೋರಿಸ್ತಾ ಇದ್ದೀನಿ. ಹಾಗಾಗಿ ಆದಷ್ಟು ಹೊಸ ಬಟ್ಟೆನ ಯೂಸ್ ಮಾಡಿ, ನೀವು ಹೊಸ ಬಟ್ಟೆನ ಕ್ಲೀನಾಗಿ ಇರಬೇಕು. ಹಾಗೆ ಇವಾಗ ಒಂದು ದಾರನ ಅಥವಾ ಹಗ್ಗನ ಕಟ್ಕೊಂಡು ಸೆಕ್ಯೂರ್ ಮಾಡೋದಕ್ಕೆ ನಮಗೆ ದಾರ ಅಥವಾ ಹಗ್ಗ ಬೇಕಾಗುತ್ತೆ. ಅದನ್ನು ನಾವು ಕೊಡಪನಕ್ಕೆ ಹೀಗೆ ಕಟ್ಕೊಂಡು ಅದಾದಮೇಲೆ ನೆರಿಗೆಗಳೇನಿದೆ, ಗುಂಡು ಪಿನ್ನೆಲ್ಲ ಏನಿದೆ ಅದನ್ನೆಲ್ಲ ತೆಗೆದು ಆಮೇಲೆ ಅದನ್ನು ಸ್ಪ್ರೆಡ್ ಮಾಡ್ಕೊಳ್ಳೋಣ. ಟೈಟಾಗಿ ಹಿಂದ್ಗಡೆ ಆದಷ್ಟು ಟೈಟಾಗಿ ಕಟ್ಟಿದರೆ ಆಮೇಲೆ ಈ ಪ್ಲೀಟ್ಸನ್ನೆಲ್ಲ ನೀಟಾಗಿ ನಾವು ಸ್ಪ್ರೆಡ್ ಮಾಡ್ಕೊಳ್ಬೋದು. ತುಂಬಾ ಈಸಿ ಆಗುತ್ತೆ ಈ ರೀತಿ ಮಾಡೋದ್ರಿಂದ. ಎಲ್ಲೆಲ್ಲಿ ಪಿನ್ ಹಾಕಿದ್ದೀನಿ ಅದನ್ನೆಲ್ಲ ಮೊದಲು ತೆಗಿತಾ ಇದ್ದೀನಿ. ಈ ಪಿನ್ ಎಲ್ಲ ಹಾಕಿರೋದು ಕೆಳಭಾಗದಲ್ಲಿ ಇದೆ. ಸೊ ಅದನ್ನೆಲ್ಲ ನೀಟಾಗಿ ಹುಡುಕಿ ತೆಗಿತಾ ಇದ್ದೀನಿ. ಅಲ್ಲಿ ಒಂದು ಸ್ವಲ್ಪ ಟೈಮ್ ಹಿಡಿಯುತ್ತೆ. ಕ್ಲಿಪ್ ಆದರೆ ಬೇಗನೆ ಆಗ್ಬೋದು, ಆದಷ್ಟು ಕ್ಲಿಪ್ ಹಾಕ್ಕೊಳ್ಳೋದು ಬೆಟರ್ ಅನಿಸುತ್ತೆ. ಸೊ ಈಗ ಎಲ್ಲ ಪಿನ್ಸು ತೆಗೆದಾಗಿದೆ. ಇವಾಗ ನೆರಿಗೆಗಳನ್ನು ನೀಟಾಗಿ ಒನ್ ಬೈ ಒನ್ ಒನ್ ಬೈ one ಬರೋ ಥರ ನಾನು ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನೀವು ನೋಡ್ಬೋದು. ಒಂದೇ ಒಂದು ಬಿಂದಿಗೆನ ಯೂಸ್ ಮಾಡಿ ನಾನಿಲ್ಲಿ ಸ್ಯಾರಿ ಡ್ರ್ಯಾಪಿಂಗನ್ನು ಮಾಡ್ತಾ ಇದ್ದೀನಿ. ತುಂಬಾ ಈಸಿ ಆಗುತ್ತೆ ಈ ರೀತಿ ಮಾಡೋದ್ರಿಂದ. ನೆರಿಗೆಗಳನ್ನು ತುಂಬಾ ಬೇಗ ನಾವು ಸ್ಪ್ರೆಡ್ ಮಾಡ್ಬೋದು, ಈಸಿಯಾಗಿ ಸ್ಪ್ರೆಡ್ ಮಾಡ್ಬೋದು. ಈಗ ಕಂಪ್ಲೀಟಾಗಿ ಸ್ಪ್ರೆಡ್ ಮಾಡಿ ಕೂಡ ಆಗಿದೆ, ನೀವು ನೋಡ್ತಾ ಇರ್ಬೋದು. ಇನ್ನು ಸೆರಗಿನ ಪಾರ್ಟ್ ಏನಿದೆ ಅದನ್ನು ರೆಡಿ ಮಾಡ್ಕೊಳ್ಳೋಣ. ಹಾಗೆ ಎಡಭಾಗಕ್ಕೆ ಮತ್ತು ಬಲಭಾಗಕ್ಕೆ ನೆರಿಗೆಗಳು ನೀಟಾಗಿ ಸ್ಪ್ರೆಡ್ ಆಗೋ ಥರ ನಾವು ನೋಡ್ಕೊಳ್ಬೇಕು. ಬಲಭಾಗಕ್ಕೆ ಬಲ ಸೈಡ್ ಟರ್ನ್ ಮಾಡ್ಕೊಳ್ಬೇಕಾಗುತ್ತೆ ನೆರಿಗೆಗಳನ್ನು. ಎಡ ಸೈಡ್ ಬೇಕಂದರೆ ಎಡ ಸೈಡಿಗೆ ನಾವು ಟರ್ನ್ ಮಾಡಿಕೊಂಡ್ರೆ ಅದು ನೀಟಾಗಿ ಕಾಣುತ್ತೆ. ಒಂದೇ ಸೈಡ್ ನಾವು ಟರ್ನ್ ಮಾಡಿದರೆ ಅದು ನೋಡೋದಕ್ಕೆ ಆಡಾಗಿ ಕಾಣುತ್ತೆ ನೆರಿಗೆಗಳು. ಈಗ ನೋಡ್ತಾ ಇರ್ಬೋದು, ಕಂಪ್ಲೀಟಾಗಿ ಇವಾಗ ಸ್ಪ್ರೆಡ್ ಮಾಡ್ಕೊಂಡಿರೋದು ಆಗಿದೆ.
ಹಾಗೆ ಇವಾಗ ಹಿಂಭಾಗಕ್ಕೆ ಸೆರಗಿನ ಪಾರ್ಟ್ ಏನಿದೆ ಅದನ್ನು ಕೂಡ ರೆಡಿ ಮಾಡ್ತೀನಿ. ಹಾಗೆ ಕಳಶ ಇಡೋರು ಮೇಲೆ ಕಳಶ ಇಡ್ಬೋದು, ಅಥವಾ ಒಂದು ಪ್ಲೇಟ್ ಇಟ್ಟು ಅದರ ಮೇಲೆ ಕಳಶನ ಇಡ್ಬೋದು, ಅಥವಾ ಸಣ್ಣ ಬಿಂದಿಗೆ ಬರುತ್ತೆ ಅದನ್ನು ಕೂಡ ಇಡ್ಬೋದು ನೀವು. ಈಗ ಕಂಪ್ಲೀಟಾಗಿ ಸ್ಪ್ರೆಡ್ ಮಾಡಿದ್ದು ಆಗಿದೆ. ಒಂದು ಲಟ್ಟಣಿಗೆ ಅಥವಾ ಸ್ಕೇಲ್ ಏನಾದರೂ ಇದ್ದರೆ ಕಳಶಕ್ಕೆ ಅದನ್ನು ನಾನು ಕಟ್ಕೊಂಡು ಅದಾದಮೇಲೆ ಈ ಒಂದು ಸೆರಗಿನ ಪಾರ್ಟನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನೋಡ್ಬೋದು, ಸೀರೆನ ಹಿಂಭಾಗದಿಂದ ಮುಂಭಾಗಕ್ಕೆ ತಗೊಂಡು ಬಂದು ವಿ ಶೇಪಲ್ಲೂ ಹಾಕ್ಕೊಳ್ಬೋದು, ಇಲ್ಲ ಅಂದರೆ ಹೀಗೆ ಎದುರುಗಡೆ ಈ ರೀತಿ ಸ್ಪ್ರೆಡ್ ಮಾಡಿದರೆ ಆಗುತ್ತೆ. ಸೆರಗನ್ನು ಸ್ಪ್ರೆಡ್ ಮಾಡಿ ಅದಾದಮೇಲೆ ನಾನು ಸೊಂಟ ಪಟ್ಟಿ ಏನಿರುತ್ತೆ ಅದನ್ನು ಹಾಕ್ತಾಯಿದ್ದೀನಿ. ಇದರಿಂದ ತುಂಬ ಚೆನ್ನಾಗಿ ಕಾಣುತ್ತೆ ಲಕ್ಷ್ಮಿ ಅಲಂಕಾರ. ಸೊ ಜಾಸ್ತಿ ಏನು ಅಲಂಕಾರ ಬೇಡ, ಸಿಂಪಲಾಗಿ ಮಾಡಬೇಕು ಅಂತ ಇದ್ದರೆ ಈ ಮೆಥಡನ್ನು ಯೂಸ್ ಮಾಡಿ, ಈ ಮೆಥಡನ್ನು ಫಾಲೋ ಮಾಡ್ಬೋದು ನೀವು. ಸೊ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸ್ವಲ್ಪನಾದರೂ ಇಷ್ಟ ಆಗಿದರೆ ಒಂದೇ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದೆ ಹೊಸ ವಿಡಿಯೋದಲ್ಲಿ ಹೊಸ ಇನ್ಫಾರ್ಮೇಷನೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಇದೇ ಥರ ಬೇರೆ ವೀಡಿಯೋಸನ್ನು ಕೂಡ ವಾಚ್ ಮಾಡಿ ಅಂತ ಹೇಳ್ತಾ thank you.